ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Sunny's Kitchenಗೆ ಸ್ವಾಗತ. ನಾನು ನಿಮ್ಮ ಸಂಧ್ಯಾ ರಘು. ಇವತ್ತು ನಾನು ಸೂಪರ್ ಟೇಸ್ಟಿಯಾಗಿರೋವಂಥ, ಸಾಫ್ಟ್ ಆಗಿರೋವಂಥ, ಅಷ್ಟೇ ಹೆಲ್ದಿ ಆಗಿರೋವಂಥ, ಪರ್ಫೆಕ್ಟ್ ಆಗಿರೋ ರಾಗಿ ಹಾಲ್ಬಾಯಿನ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳ್ತಾ ಇದ್ದೀನಿ. ಸೊ ಇದನ್ನು ಶಿವಮೊಗ್ಗ ಕಡೆ ನಾವಿದನ್ನು ಕಿಲ್ಸ ಅಂತ ಕೂಡ ಕರೀತಾರೆ. ಮತ್ತು ಇದನ್ನು ಶಿವರಾತ್ರಿ ಹಬ್ಬದಲ್ಲಿ ಒಂದು ತಿನಿಸಾಗಿ ಅವರು ಮಾಡ್ಕೋತಾರೆ. ಆರೋಗ್ಯ ಕೂಡ ಇದು ತುಂಬ ಒಳ್ಳೆಯದು, ದೇಹಕ್ಕೆ ಇದು ತಂಪು ಮತ್ತು ರಾಗಿಯಲ್ಲಿ ಕ್ಯಾಲ್ಶಿಯಂ ಇರೋದ್ರಿಂದ ಇದನ್ನು ನಾವು ಆಗಾಗ್ಗೆ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ಒಂದು ಕಪ್ಪಷ್ಟು ನೀರು ಕುಡಿಯೋ ಗ್ಲಾಸಲ್ಲಿ ಒಂದು ಕಪ್ಪಷ್ಟು ರಾಗಿನ ತಗೋತಾ ಇದ್ದೀನಿ. ಇದನ್ನು ನಾವು ಚೆನ್ನಾಗಿ ತೊಳ್ಕೊಬೇಕು, ಅದರಲ್ಲಿ ಭಾಳ ಹೊಟ್ಟಿರುತ್ತೆ. ಸುಮಾರು ಐದರಿಂದ ಆರು ಸರಿ ನಾವು ಅದನ್ನು ಚೆನ್ನಾಗಿ ತೊಳ್ಕೊಬೇಕಾಗತ್ತೆ. ಅದನ್ನು ಚೆನ್ನಾಗಿ ತೊಳ್ಕೊಂಡು ಇಡೀ ರಾತ್ರಿ ನಾನು ಇದನ್ನು ನೆನ್ಸ ನೆನೆಸಿಡ್ತೀನಿ. ಸುಮಾರು ಎಂಟರಿಂದ ಎಂಟು ಗಂಟೆ ಕಾಲ ಆದರೂ ಇದು ನೆನೆಸಿಡಬೇಕು. ನೋಡಿ, ನಾನಿವಾಗ ಇದನ್ನು ಚೆನ್ನಾಗಿ ತೊಳ್ಕೊಂಡು ನೀರಲ್ಲಿ ರಾತ್ರಿ ಇಡೀ ನೆನೆಸಿಟ್ಟಿದ್ದೆ. ನೀವು ಆ ನೀರು ನೋಡಿದ್ರೆ ಎಷ್ಟು ಟ್ರಾನ್ಸ್ಪರೆಂಟಾಗಿ ಕಾಣ್ತಾ ಇದೆ ಅಲ್ವಾ? ಸೊ ಇಷ್ಟು ನೀರು ಟ್ರಾನ್ಸ್ಪರೆಂಟಾಗಿ ಕಾಣಬೇಕು ಅಂದರೆ ಸುಮಾರು ಐದರಿಂದ ಆರು ಸರಿ ನಾವು ಚೆನ್ನಾಗಿ ಇದನ್ನು ತೊಳ್ಕೋಬೇಕು. ಈಗ ನಾನು ರಾತ್ರಿ ನೆನೆಸಿಟ್ಟಿರೋ ಅಂಥ ರಾಗಿನ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡು ಚೆನ್ನಾಗಿ ಇದನ್ನು ನಾನು ಪೇಸ್ಟ್ ಮಾಡ್ಕೋತೀನಿ. ಈ ಪೇಸ್ಟ್ ಮಾಡಿಕೊಂಡು ನಂತರ ಇದನ್ನು ಒಂದು ಸಾಸರಲ್ಲಿ ನಾವು ಇದನ್ನು ಚೆನ್ನಾಗಿ ಸೋಸ್ಕೋಬೇಕು. ಇದು ನೋಡೋಷ್ಟೇನು ಈಸಿ ಆಗೋದಿಲ್ಲ, ಸ್ವಲ್ಪ ಪೇಷನ್ಸಿಂದ ಮಾಡಬೇಕಾಗತ್ತೆ. ಬಟ್ ಸ್ವೀಟ್ ಅಂತೂ ತುಂಬ ಚೆನ್ನಾಗಾಗತ್ತೆ ಮತ್ತು ಅಷ್ಟೇ ಟೇಸ್ಟಿಯಾಗೂ ಇರುತ್ತೆ. ನೋಡಿ, ಈ ರೀತಿ ನಾವು ಸೋಸ್ಕೋಬೇಕು. ಈ ಸೋಸ್ಕೊಂಡು ಉಳಿಯುತ್ತಲ್ಲ ರಾಗಿನ, ಮತ್ತೆ ಅದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಇನ್ನೂ ಎರಡು ಲೋಟ ನೀರು ಹಾಕ್ಕೊಂಡು ಚೆನ್ನಾಗಿ ಮತ್ತೆ ನಾವು ಪೇಸ್ಟ್ ಮಾಡಿಕೊಂಡು ಅದರ ಹಾಲನ್ನ ತಗೋಬೇಕಾಗತ್ತೆ. ಮತ್ತು ಮೂರನೇ ಸರಿ ಇನ್ನೂ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಮತ್ತೆ ಆ ರಾಗಿನ ನಾವು ಪೇಸ್ಟ್ ಮಾಡಿಕೊಂಡು ಹಾಲನ್ನ ರೆಡಿ ಮಾಡ್ಕೋಬೇಕು. ಸುಮಾರು ಮೂರುವರೆ ಗ್ಲಾಸಷ್ಟು ನೀರನ್ನ ನಾನು ಈ ರಾಗಿಗೆ ಮೂರು ಸಲ ಹಾಕ್ಕೊಂಡು ನಾನು ಈ ಥರ ಹಾಲನ್ನ ತೊಗೊಂಡಿದ್ದೀನಿ. ನೋಡಿ, ಈ ಥರ ಇದು ಚೆನ್ನಾಗಿ ನೀಟಾಗಿ ಸೋಸ್ಕೋಬೇಕು. ಈಗ ಒಂದು ಲೋಟ ರಾಗಿ ತೊಗೊಂಡಿದ್ದೆ, ಅದಕ್ಕೆ ಒಂದು ಲೋಟ ಕಾಯಿ ಈ ಥರ ಪೀಸ್ ಮಾಡಿ ಅದನ್ನು ಕೂಡ ನಾನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಮೊದಲನೇ ಸರಿ ಒಂದು ಗ್ಲಾಸ್ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡು ಅದ್ರ ಹಾಲನ್ನ ನಾನಿವಾಗ ಮತ್ತೆ ಸೋಸ್ಕೋತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಸೋಸ್ಕೊಂಡು ಇಟ್ಕೋಬೇಕು. ಕಾಯಿ ತುರಿ ಹಾಲಂತೂ ಬೇಗ ಈಸಿಯಾಗೇ ನಾವು ಸೋಸ್ಕೋಬೋದು. ಆ ರಾಗಿ ಹಾಲು ತಗೊಳ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ರಾಗಿಗೆ ನಾನು ಮೂರುವರೆ ಲೋಟದಷ್ಟು ನೀರು ಹಾಕ್ಕೊಂಡಿದ್ದೆ. ಮೂರು ಸಲ ಅದನ್ನು ನಾನು ಬ್ಲೆಂಡ್ ಮಾಡ್ಕೊಂಡಿದ್ದೆ. ಈಗ ಕಾಯಿನ ಎರಡು ಸರಿ ಬ್ಲೆಂಡ್ ಮಾಡ್ಕೋತೀನಿ. ಮೊದಲನೇ ಸರಿ ಒಂದು ಲೋಟ ನೀರು, ಎರಡನೇ ಸರಿ ಉಳಿದಿರುತ್ತಲ್ಲ ಅದೇ ಕಾಯಿನ ಮತ್ತೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇವಾಗ ಎರಡು ಲೋಟ ನೀರನ್ನ ಹಾಕ್ಕೊಂಡು ನಾನು ಅದನ್ನು ಬ್ಲೆಂಡ್ ಮಾಡಿಕೊಂಡು ಮತ್ತೆ ಅದನ್ನು ನಾನು ಸೋಸ್ಕೋತೀನಿ. ರಾಗಿ ಸೋಸ್ಕೋಬೇಕಾದ್ರೆ ಮೂರುವರೆ ಲೋಟ ನೀರು ಮತ್ತು ಕಾಯಿಗೆ ಮೂರು ಲೋಟ ನೀರು. ಸೊ ಮೊದಲನೇ ಸರಿ ತಗೊಂಡಿದ್ದ ಹಾಲು ಒಂದು ಲೋಟ ನೀರು ಹಾಕ್ಕೊಂಡು, ಎರಡನೇ ಸರಿ ತಗೊಂಡಿದ್ದು ಎರಡು ಲೋಟ ನೀರು ಹಾಕ್ಕೊಂಡು, ಸೊ ಇವೆರಡೂ ನಾವು ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ನೋಡಿ, ಈಗ ಈ ಹಾಲು ರೆಡಿಯಾಗಿದೆ. ನಾನಿವಾಗ ಒಂದು ದೊಡ್ಡ ಅಗಲನವಾದ ಒಂದು ಪಾತ್ರೆನ ಸ್ಟವ್ ಮೇಲೆ ಇಟ್ಕೋತಾ ಇದ್ದೀನಿ. ಈಗ ಈ ರಾಗಿ ಹಾಲು ನಾವು ಏನು ತೆಗೆದಿಟ್ಕೊಂಡಿದ್ವಲ್ಲ, ಮೂರುವರೆ ಲೋಟ ಹಾಕ್ಕೊಂಡು ಅದನ್ನು ನಾನಿವಾಗ ಈ ಪಾತ್ರೆಗೆ ಹಾಕೋತಾ ಇದ್ದೀನಿ. ನಂತರ ಈಗ ಆವಾಗಲೇ ಕಾಯಿ ಹಾಲು ರೆಡಿ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನೆರಡನ್ನೂ ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಂಡು ಈಗ ಇದಕ್ಕೆ ಬೆಲ್ಲ ಆ್ಯಡ್ ಮಾಡಬೇಕು. ಒಂದು ಲೋಟ ರಾಗಿ ಮತ್ತು ಒಂದು ಲೋಟ ಕಾಯಿಗೆ ನಾನು ಎರಡು ಲೋಟ ಬೆಲ್ಲ ಈ ಥರ ಪುಡಿ ಮಾಡಿಟ್ಕೊಂಡು ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಎರಡು ಲೋಟ ಬೆಲ್ಲ ಹಾಕಿದ್ರೆ ಪರ್ಫೆಕ್ಟಾಗಿ ಸ್ವೀಟು ಕರೆಕ್ಟಾಗಿ ಬರುತ್ತೆ, ಜಾಸ್ತಿನೂ ಆಗೋದಿಲ್ಲ, ಕಮ್ಮಿನೂ ಆಗೋದಿಲ್ಲ. ಈಗ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ಈ ಬೆಲ್ಲ ಕರ್ಗೋವರೆಗೂ ನಾವಿದನ್ನು ಹೈ ಫ್ಲೇಮಲ್ಲೇ ಇಟ್ಕೊಂಡು ತಿರುಗಿಸ್ತಾ ಇರಬೇಕು. ಸೊ ಒನ್ಸ್ ಆ ಬೆಲ್ಲ ಎಲ್ಲ ಕರಿದ ತಕ್ಷ ಕರಗಿದ ತಕ್ಷಣ ನಾವು ಆಮೇಲೆ ಲೋ ಫ್ಲೇಮು ಅಥವಾ ಮೀಡಿಯಮ್ ಫ್ಲೇಮ್ಗೆ ಇಟ್ಕೋಬೋದಾಗತ್ತೆ. ಸೊ ನೋಡಿ, ಇವಾಗ ನೀಟಾಗಿ ಇದು ಕರಗಿದೆ. ಈಗ ನಾನು ಒಂದು ಚಿಟಿಕೆಯಷ್ಟು, ಅಂದರೆ ಒಂದು ಪಿಂಚ್ ಆಫ್ ಸಾಲ್ಟ್ ನಾನು ಹಾಕೋತಾ ಇದ್ದೀನಿ. ಅದು ಚೆನ್ನಾಗಿ ನೀಟಾಗಿ ಸ್ವೀಟ್ ಹಾಕಿರೋದ್ರಿಂದ ಅದು ನೀಟಾಗಿ ಬೈಂಡ್ ಆಗುತ್ತೆ. ನೋಡಿ, ಇವಾಗ ಇದಕ್ಕೆ ನಾನು ಏಲಕ್ಕಿ ಪುಡಿ ಕೂಡ ಸೇರಿಸ್ಕೊತಾ ಇದ್ದೀನಿ. ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ನಾವು ಯಾವುದೇ ಸ್ವೀಟ್ ಮಾಡ್ಕೊಂಡಾಗಲೂ ಈ ಏಲಕ್ಕಿ ಪುಡಿ ಹಾಕೋದ್ರಿಂದ ಸ್ವೀಟು ಅದು ತುಂಬ ಫ್ಲೇವರು ಮತ್ತು ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದು ನೋಡೋಕೆ ಈ ಥರ ಇವಾಗ ನೀರು ಥರನೇ ಅನ್ನಿಸ್ತಾ ಇದೆ. ನೀವು ಇದನ್ನೇ ಈ ರೀತಿ ತಿರುಗ್ತಾ ಇದ್ದರೆ ಅದು ಗಟ್ಟಿ ಬರುತ್ತೆ. ಪೇಷನ್ಸಿಂದ ನಾವು ಈ ರೀತಿ ನಿಧಾನಕ್ಕೆ ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ತಿರುಗಿಸ್ತಾ ಇರಬೇಕು. ನೋಡಿ, ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆದಾಗ ಇದು ಈ ರೀತಿ ಕನ್ಸಿಸ್ಟೆನ್ಸಿಲಿ ಬರುತ್ತೆ. ನೋಡಿ, ಇದು ಗಟ್ಟಿ ಆಗ್ತಾ ಬರ್ತಾ ಇದೆ. ಈಗ ನಾವಿದಕ್ಕೆ ಒಂದು ಎರಡು ಸ್ಪೂನಷ್ಟು ತುಪ್ಪ ಹಾಕೋಣ. ಸೊ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಆ ತುಪ್ಪ ಎಲ್ಲ ನೀಟಾಗಿ ಅದಕ್ಕೆಲ್ಲ ಮಿಕ್ಸ್ ಆಗಬೇಕು. ಒಂದು ಎರಡರಿಂದ ಎರಡೂವರೆ ಸ್ಪೂನಷ್ಟು ನಾನು ತುಪ್ಪನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸುಮಾರು ಇದು ಸ್ವೀಟ್ ಆಗೋದಕ್ಕೆ ಒಂದು ಮೂವತ್ತು ನಿಮಿಷ, ಮೂವತ್ತು ನಿಮಿಷಕ್ಕೆ ಅದು ಪರ್ಫೆಕ್ಟಾಗಿ ರೆಡಿ ಆಗುತ್ತೆ. ಸೊ ನೋಡಿ, ಇವಾಗ ಇದಕ್ಕೆ ಮತ್ತೆ ಲಾಸ್ಟ್ಗೆ ಇನ್ನೂ ಒಂದು ಸ್ಪೂನ್ ತುಪ್ಪ ಹಾಕೋತಾ ಇದ್ದೀನಿ. ಈಗ ಮೂವತ್ತು ನಿಮಿಷ ನಾನು ಇದನ್ನು ನೀಟಾಗಿ ಇದನ್ನು ಈ ರೀತಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಈಗ ಇದು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿಲಿ ರೆಡಿಯಾಗಿದೆ. ಈಗ ಒಂದು ದೊಡ್ಡ ಪಾತ್ರೆ, ಅಂದರೆ ಒಂದು ದೊಡ್ಡ ಅಗಲವಾದ ತಟ್ಟೆಗೆ ನಾನು ತುಪ್ಪ ಸವರ್ಕೊಂಡು ಇಟ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಮೂವತ್ತು ನಿಮಿಷ ನಾವು ಈ ರೀತಿ ತಿರುಗಿಸ್ಕೊಂಡಿರುವಂಥ ಹಾಲ್ಬಾಯಿ ಮಿಶ್ರಣನ ಇದಕ್ಕೆ ಹಾಕ್ಕೊಳ್ಳೋಣ. ಇದನ್ನು ನಾವು ಕೂಲ್ ಆಗೋಕ್ಕೆ ಬಿಟ್ಬಿಡಬೇಕು. ಸುಮಾರು ಒನ್ ಅವರ್, ಒನ್ ಅವರ್ಗಿಂತ ಜಾಸ್ತಿನೇ ಹಿಡಿಯುತ್ತೆ ಕೂಲ್ ಆಗೋದಕ್ಕೆ. ನೀವು ರೆಫ್ರಿಜರೇಟರ್ ಬೇಕಾದ್ರೂ ಇಡ್ಬೋದು. ಇದಕ್ಕೆ ನಾನು ಸ್ವಲ್ಪ ಗಸಗಸೆ ಮತ್ತು ಕೊಬ್ಬರಿನ ಪೌಡರ್ ಮಾಡ್ಕೊಂಡು ಹಾಕ್ಕೋತಾ ಇದ್ದೀನಿ. ನೀವು ಬೇಕಂದರೆ ಡ್ರೈ ಫ್ರೂಟ್ಸ್ ಕೂಡ ಹಾಕ್ಕೋಬೋದು, ಹಾಗೇನೂ ತಿನ್ಬೋದು, ಚೆನ್ನಾಗಿರುತ್ತೆ. ನೋಡಿ, ಇದೆಲ್ಲ ಫುಲ್ಲು ನಾನು ಕೂಲ್ ಆಗೋದಕ್ಕೆ ಇಟ್ಟಿದ್ದೆ. ಸುಮಾರು ಒನ್ ಅವರ್ಗಿಂತ ಜಾಸ್ತಿ ನಾನು ಇಟ್ಟಿದ್ದೆ. ಸೊ ಕೂಲ್ ಆದಮೇಲೆ ನಿಮ್ಗೆ ಯಾವ ರೀತಿ ಬೇಕೋ ಅದು ನೀವು ಕಟ್ ಮಾಡ್ಕೊಬೋದು. ಸೊ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡಿಕೊಂಡ್ರೆ ಸೂಪರ್ ಟೇಸ್ಟಿಯಾಗಿರುವಂಥ ಹಾಲ್ಬಾಯಿ ನಿಮ್ಮ ಮುಂದೆ ರೆಡಿ ಆಗಿಬಿಡುತ್ತೆ. ಈ ಥರ ಹೊಸ ಹೊಸ ತಿನಿಸುಗಳೊಂದಿಗೆ ನಿಮ್ಮ ಮುಂದೆ ನಾವು ಬರ್ತೀವಿ. ಅಲ್ಲಿವರೆಗೂ ಈ ಥರ ಅಡುಗೆಗಳನ್ನ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಖುಷಿಯಾಗಿರಿ. ಮತ್ತು ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಸಂಧ್ಯಾ ರಘು ಮಾಡುವ ನಮಸ್ಕಾರಗಳು.